ಹಾಯ್ ಫ್ರೆಂಡ್ಸ್, ಇವತ್ತು NEWLUCK refurbishment ಕಂಪ್ನಿಯಿಂದ ಮತ್ತೊಂದು ಗಾಡಿ ನಾವು ಕ್ಯಾಂಟೀನ್ ತಗೊಬಂದಿದ್ವಿ. ಲಿಂಗರಾಜ್ ಸರ್ ಬ್ಯಾಂಗ್ಳೂರ್ ಅವರು ಒಂದು 15-20 ಡೇಸ್ ಬ್ಯಾಕ್ ಬಂದಿದ್ರು. ಒಂದ್ಸತಿ ಡಿಸ್ಕಸ್ ಮಾಡ್ಕೊ ಹೋದ್ರು ಅವರು. ಅವ್ರ ಫ್ರೆಂಡ್ ಅವ್ರದ್ದು ಆಕ್ಚುಲಿ ರೆಫರ್ ಮಾಡಿದ್ರು, ಇದು ಈ ತರ ಇಲ್ಲಿ ಮಾಡ್ತಾರೆ ಕ್ಯಾಂಟೀನ್ಸ್ ಅಂತ. ಸೊ ನಾವು ಅವ್ರ ಡಿಸೈನ್ ಪ್ರಕಾರ ಇದನ್ನೆಲ್ಲ ತಗೋ ಬಂದಿದೀವಿ ಇವತ್ತು. ಲಿಂಗರಾಜ್ ಸರ್ಗೆ ಯಾವ ತರ ಇಷ್ಟ ಆಗಿದೆಯಾ, ಅವ್ರು ಅನ್ಕೊಂಡಿರಂಗೆ ಏನ್ ಮೂವೇಬಲ್ ರ್ಯಾಕ್ ಸಿಸ್ಟಮ್, ಅವ್ರದೊಂದು ನೇಮಿಂಗ್ ಹೇಳಿದ್ರು ಈ ತರನೇ ಬರ್ಬೇಕು ಅಂತ ಇನ್ವಾಲ್ವ್ ಆಗಿ ಅವ್ರ ಮನೆ ಅವ್ರ ಮಗಳಿಗೂ ಹೇಳಿ ಅವತ್ತು ಈ ತರನೇ ಡಿಸೈನ್ ಬೇಕು ಅಂತ ಮಾಡ್ಬಿಟ್ಟು ನನ್ಗೆ PDF file ಕಳ್ಸಾದ್ಮೇಲೆ ಅದು ನಾವು ಸ್ವಲ್ಪ ಅವ್ರು ಡಿಸ್ಕಸ್ ಮಾಡಿ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿ ಅದನ್ನು ತಗೊಬಂದಿದ್ದೀವಿ. ಸೊ ಎಷ್ಟು ಮಟ್ಟಕ್ಕೆ ನಾವು ತಗೊಬಂದಿದ್ದೀವಿ ನಿಮ್ಗೆ ಈ ಡಿಸೈನು, ಈ ಲೈಟಿಂಗ್ಸ್ ಬೋರ್ಡು ನೀವು ಕೇಳಿದಂಗೆ ಬಂದಿದೆಯಾ ಸರ್?
ಸರ್ ನಮಸ್ಕಾರ, ನನ್ನ ಹೆಸರು ಲಿಂಗರಾಜು ಅಂತ. ನಾನು ನನ್ನ ಫ್ರೆಂಡ್ ಒಬ್ಬರು ಬೆಂಗಳೂರಲ್ಲಿ ನನ್ನ ಜೊತೆ ಇದ್ದವರು, ಅವ್ರು ಮಾಡಿಸಿದ್ರು. ಹಂಗಾಗಿ ನಾನು ಒಂದು ತುಂಬ ಕಡೆ ನೋಡಿದೆ, ನನಗೆ ಯಾಕೋ ಅಲ್ಲಿ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಹಂಗಾಗಿ ಇಲ್ಲಿ ಬಂದೆ. ಬಂದು ನೋಡಿದ್ಮೇಲೆ ನನಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಟ್ಟಿದ್ರ. ಅದು XYZ ಮುಂದಿಂದ ಏನೇ ಇರಲಿ, ನನಗೆ ಇಷ್ಟ ಆಗಿದ್ದು, ನನಗೆ ಯಾವ ಥರ ಕನ್ಸಲ್ಲಿ ಅನ್ಕೊಂಡಿದ್ದೋ ಆ ರೀತಿ ಮಾಡ್ಕೊಟ್ಟಿದ್ರು. ಚೆನ್ನಾಗಿ ಮಾಡಿಕೊಟ್ಟಿದ್ರು. ನನ್ನ ಗೊತ್ತಿರೋ ಪ್ರಕಾರ ಚೆನ್ನಾಗಿ ಮಾಡಿಕೊಟ್ಟಿದ್ರ. ನಾನು ಏನೇನು ಹೇಳಿದ್ದೋ ಅದೆಲ್ಲ ಮಾಡಿಕೊಟ್ಟಿದ್ರು.
ಹೌದು,
ಅದೆಲ್ಲ ನಿಮ್ಮ ಮೇಲೆ ಜವಾಬ್ದಾರಿ ಬಿಟ್ಟು ನಾನು ಯಾವುದಕ್ಕೂ ಟೆನ್ಷನ್ ತಗೊಂಡಂಗೆ ಎಲ್ಲ ನಿಮಗೆ ವಹಿಸಿದ್ದೆ, ನೀವೇ ಚೆನ್ನಾಗಿ ಮಾಡಿಕೊಟ್ಟಿದ್ರಿ.
ಒಂದೇನ್ ಖುಷಿ ಆಯ್ತು ಅಂದ್ರೆ ಲಿಂಗರಾಜ್ ಸರ್ ಅವಾಗ ಅವಾಗ ನಾವು ಬೇರೆ ಕಸ್ಟಮರ್ ಫೋನ್ ಮಾಡಿ ಇದು ಐತಾ ಸರ್ ಐತಾ ಸರ್, ಅವ್ರ ಟೆನ್ಷನ್ ಅಂತೂ ಇರ್ಲಿಲ್ಲ.
ಹಾಂ ಹಾಂ ಹಾಂ
ಅದೇನ್ ಗೊತ್ತಿಲ್ಲ, ಕಸ್ಟಮರ್ಸ್ ಯಾವಾಗ ಪ್ರೆಷರ್ ಹಾಕಿ ಹಿಂಗ್ ಇಟ್ಕೊಂಡಿದೀವಿ ಸರ್ ಓಪನಿಂಗು, ನಂಗೆ ಇಷ್ಟೇ ಡೇಟ್ಗೆ ಗಾಡಿ ಬೇಕು ಅಂತ ಪ್ರೆಷರ್ ಹಾಕಿದಾಗ ನಾವ್ ಬೇಕು ಅಂತ ಮಾಡ್ತಾ ಇಲ್ಲ, ಅದೇ ಯಾಕೆ ತಡ ಆಗ್ತೈತೆ ಗೊತ್ತಾಗ್ತಾ ಇಲ್ಲ. ಸೊ ಅದು ನಾವ್ ಹೇಳಂಗಿಲ್ಲ, ಆಕ್ಚುಲಿ ನಮ್ ಫಾಲ್ಟೇ ಇರ್ಬೋದು ಅದು. ಬಟ್ ಸರ್ ನಿಜವಾಗ್ಲೂ ಎಷ್ಟು ಕೂಲ್ ಮೈಂಡ್ ಇಂದ ಇರ್ತಾರೆ, ಸರ್ ಮಾಡಿ ಸರ್ ನೀವು ಮಾಡ್ತೀರಾ ಅಂತ ನಮ್ಗೊಂದು ಕಾನ್ಫಿಡೆನ್ಸ್ ತುಂಬಾಗ ನಮ್ಮಲ್ಲಿ ಅದು ತುಂಬಾನೇ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ತುಂಬಾ ಜಲ್ದಿ ಬಂದಿದ್ವಿ ಇವ್ರ ಗಾಡಿ. ಬಂತು 1.5 ತಿಂಗಳು ಆಗುತ್ತೆ. 25 ಡೇಸ್ ನಲ್ಲಿ ನನ್ಗೆ ಆಶ್ಚರ್ಯ, ಪ್ರೆಷರು ಹಾಕಿಲ್ಲ ಏನು ಹಾಕಿಲ್ಲ, ಹೆಂಗಪ್ಪ ಬಂತು ಅಂದ್ರೆ ಅದೃಷ್ಟ ಅಂಡ್ ಜಮ್ ಆಫ್ ಎ ಪರ್ಸನ್.
ನಮ್ಮ ಅದೃಷ್ಟ ಅನ್ಕೋಬೇಕು.
ಒಳ್ಳೆ ಮನ್ಸವರು, ಬಹಳ ಸ್ಟ್ರಗಲ್ ಮಾಡಿದ್ದಾರೆ ಲೈಫ್ ನಲ್ಲಿ, ಒಂದು ಹಂತದಲ್ಲಿ ಒಳ್ಳೆ ಟೈಮ್ಸ್ ನೋಡಿದ್ದಾರೆ. ಅವ್ರು ಒಂಥರ ಪರ್ಸನಲ್ ಆಗಿ ಒಂದು ಅಟ್ಯಾಚ್ಮೆಂಟ್ ಆಯ್ತು ಅವ್ರ ಡಿಸ್ಕಸ್ ಮಾಡಿ ಜೊತೆ ಮಾತಾಡಿದಾಗ ಖುಷಿ ಆಗುತ್ತೆ. ಸೊ ಫ್ರೆಂಡ್ಸ್ ಬನ್ನಿ ನೋಡೋಣ, ಇದು ಹೊಸ ಡ್ರೀಮ್ ಕಂಡಿದ್ದಾರೆ. ಒಂದು ಕಿಚನ್ ಅವ್ರ ಕ್ಯಾಂಟೀನ್ ನಲ್ಲಿ ಯಾವ ತರ ಬರ್ಬೇಕು, ಮೂವರ್ ರ್ಯಾಕ್ ಅಂತ ಹೇಳ್ಬಿಟ್ಟು ಅವ್ರ ಕನ್ಸ್ ಕಂಡಿದ್ದು ನಾವು ನೆನ್ಸ್ ತಗೊಬಂದಿದ್ದೀವಾ ಅಂತ ಫಾಸ್ಟ್ ಲುಕ್ ನಲ್ಲಿ ನೋಡೋಣ. ಇದೊಂದು ಲೈಟಿಂಗ್ ಡಿಸೈನ್ಸ್ ಕೊಟ್ಟಿದ್ದೀವಿ. ಅವ್ರು ಟೋಟಲ್ ಪ್ಯೂರ್ ವೆಜ್ ಮಾಡ್ತಾ ಇದಾರೆ. ಯು ಪ್ರಕೃತಿ ಫಾಸ್ಟ್ ಫುಡ್ ಅಂತ ಹೇಳ್ಬಿಟ್ಟು ಇದು ಬ್ಯಾಂಗ್ಳೂರ್ನಲ್ಲಿ ಅವರು ಓಪನ್ ಮಾಡ್ತಾ ಇರೋದು. ಸೊ ಇದು ಡಿಸೈನರ್ ಖುದ್ದಾಗಿ ಅವ್ರು ಇದೆಲ್ಲ ಮಾಡಿ ಕಲರಿಂಗ್ ಈ ತರ ಬೇಕು, ಈ ಡಿಸೈನ್ಸ್ ಮಾಡಿ ಅಂತ ಅವ್ರು ಆವಾಗ ಅವಾಗ 1 or 2 times ಅವ್ರು ಮಾಡಿದ್ರು. ಹಂಗೇನೆ ಅವರು ಇಂಜಿನ್ ಇರ್ಬೋದು ಅದೆಲ್ಲ ನ್ಯೂ ಮಾಡ್ಕೊಟ್ಟಿರೋದಿಲ್ಲ ಇಂಜಿನ್ ಎಲ್ಲ.
ನಮ್ಮ ಮೇಲೆ ನಂಬಿದ್ರು. ಅವಾಗ ನಮ್ಗೆ ಜಾಸ್ತಿ ಒಂದು ಇದು ಬಂದ್ಬಿಡ್ತದೆ ಪ್ರೆಷರ್. ನಮಗ್ ನಾವು ನಂಬಿದ್ಮೇಲೆ ಅದ್ ನಮ್ ಟೋಟಲ್ ನಮ್ಮ ಮೇಲೆ ಬಿಟ್ಟಾಗ ಅದು ನಾವು ಖಂಡಿತವಾಗ್ಲೂ ಇನ್ನೂ ತಗೋ ಬರ್ಲೇಬೇಕಾಗುತ್ತೆ. ಇದು ಮೂವಬಲ್ ರ್ಯಾಕ್ ಕೊಟ್ಟಿದೀವಿ ಫ್ರೆಂಡ್ಸ್. ಇದು ಈಕ್ವಲ್ ಆಗಿ ತಳ್ಬೇಕಾಗುತ್ತೆ ಎಲ್ಲ. ಸೊ ಇದಕ್ಕೆ ಸ್ಟಾಪರ್ ಹಾಕಿದಾರೆ ಇಲ್ಲಿ. ಸ್ಟಾಪರ್ ತೆಗ್ದು ಇಲ್ಲಿ ಮೂವಬಲ್ ಮಾಡಿ ಇದು ಕ್ಲೋಸ್ ಮಾಡ್ಕೋಬಹುದು.
ಅಲ್ಲಿ ಒಳಗಡೆ ತೆಗಿ, ತೆಗಿಲಲ್ಲ.
ಇದು ನೀವು ಓಪನ್ ಇಟ್ಟಿದಾಗ ಸ್ಟಾಪರ್ ಹಾಕಿದ್ರೆ ಬಹಳ ಒಳ್ಳೇದು, ಹಿಂದೆ ಮುಂದೆ ಹೋಗಲ್ಲ ಗಾಡಿ ಇದು. ಸೊ ಇದು ಮೂವಬಲ್ ರ್ಯಾಕ್ ಬರುತ್ತೆ. ಪ್ಲಸ್ ಇದ್ರದ್ದು ನೀವು ರ್ಯಾಕ್ ಮೂವಬಲ್ ಕೊಟ್ಟಾಗ ಸ್ವಲ್ಪ ಇದು ಹಾಕೋವಾಗ ಈಕ್ವಲ್ ಆಗಿ ನೀವು ಎಳ್ಕೋಬೇಕಾಗುತ್ತೆ. ಮತ್ತೆ ಹಾಟ್ ಬಾಕ್ಸ್ ಕೊಟ್ಟಿದೀವಿ 4 ಪಾರ್ಟ್ಸ್. ಸೈಡ್ ಡೋರ್ ಕಾಂಬಿನೇಷನ್ ಕೊಟ್ಟಿದೀವಿ. ಇದರಲ್ಲಿ ಗ್ಯಾಸ್ ಲೈನ್ ಸಿಂಗಲ್ ಲೈನ್ ಕೊಡಕ್ ಹೇಳಿದ್ರು, ಸಿಂಗಲ್ ಲೈನ್ ಕೊಟ್ಟಿದೀವಿ. ಒಂದ್ ದೋಸಾ ತವಾ ಕೊಟ್ಟಿದೀವಿ, ಎರಡು ಬರ್ನಲ್ಸ್ ಕೊಟ್ಟಿದೀವಿ. ಇವತ್ತು ಆಕ್ಚುಲಿ ಸ್ವಲ್ಪ ಹೇಳಿದ್ರು, ಅದನ್ನ ಮಿಸ್ಔಟ್ ಆಗಿತ್ತು. ಒಂದ್ ದೇವ್ರಿಗೋಸ್ಕರ ಪೂಜೆ ಮಾಡಕ್ ಒಂದ್ ಸ್ಟ್ಯಾಂಡ್ ಕೊಟ್ಟಿದೀವಿ, ಒಂದು ಕ್ಯಾಶ್ ಬಾಕ್ಸ್ ಕೊಟ್ಟಿದೀವಿ, ಮತ್ತೆ ಒಂದು water tap with water tank fittings ಮುಂದೆ ಕೊಟ್ಟಿದೀವಿ, ಒಂದು ಸರ್ವಿಸ್ ಟೇಬಲ್ ತರ ಇದು ಕೊಟ್ಟಿದೀವಿ. ಸಿಂಪಲ್ ಡಿಸೈನ್ ಇದ್ರು ಸಹ ತುಂಬಾ ಒಂದು ಸ್ಮಾಲ್ ಮಿನಿ ಶಾಪ್ ಅವ್ರ ಕನ್ಸ್ ಕಂಡಂಗ್ ಮಾಡ್ಕೊಟ್ಟಿದೀವಿ ನಾವು ಕ್ಯಾಂಟೀನ್. ಸೊ ಫ್ರೆಂಡ್ಸ್, ಈ ತರ ನೀವು ಡಿಸೈನ್ಸ್ ವಿತ್ ಲೈಟಿಂಗ್ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ NEWLUCK refurbishment ಕಂಪ್ನಿಗೆ ಬಂದ್ರೆ ನಿಮ್ ಕನ್ಸ್ ಕಂಡಿರೋ ತರ ಖಂಡಿತವಾಗ್ಲೂ ನಾವು ಮಾಡ್ಕೊಡ್ತೀವಿ. ಅದ್ ನೀವು ಲಿಂಗರಾಜ್ ಸರ್ ಹತ್ರನೇ ಕೇಳ್ಬೋದು, ಯಾವ ತರ ಥಿಂಕಿಂಗ್ ಮಾಡಿದಾಗ ಬಂದಿದ್ಯಾ, ಇನ್ವಾಲ್ವ್ಮೆಂಟ್ ಟೋಟಲ್ ಆಗ್ತೀವಿ ಇದ್ರಲ್ಲಿ. ಅದಕ್ಕೆ ನಾವು ಟೈಮ್ ಕೇಳ್ಬೇಕಾಗುತ್ತೆ ನಮ್ಮ.
ಕೆಲಸ ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ, ಜಾಸ್ತಿ ಏನು ಮಾತಾಡಂಗಿಲ್ಲ, ಓಕೆನಾ? ಇಷ್ಟ ಆದ್ಮೇಲೆ ಜಾಸ್ತಿ ಮಾತಾಡೋದು ಪ್ರಯೋಜನ ಇಲ್ಲ. ಇಷ್ಟ ಆಗ್ಲಿಲ್ಲ ಅಂದ್ರೆ ಮಾತಾಡ್ತಾರೆ ಜಾಸ್ತಿ. ಇಷ್ಟ ಆದ್ಮೇಲೆ ಏನ್ ಮಾತಾಡಕ್ ಹೋಗ್ತೀರಾ? ಚೆನ್ನಾಗೈತೆ ಅಂದ್ಮೇಲೆ ಚೆನ್ನಾಗಿ ಓಕೆ, ನನಗೇನೋ ನನಗೆ ಇಷ್ಟ ಆಯ್ತು, ಬೇರೆಯವ್ರು ಹೆಂಗೋ ಏನೋ ಬಿಡಿ.
Thank you sir, thank you sir, thank you.
Okay, thank you.
So friends, NEWLUCK refurbished company ಮೈಸೂರಿನಲ್ಲಿ ಇರೋದು, ನಿಮ್ಮ ದೇವೇಗೌಡ ಸರ್ಕಲ್ ನಲ್ಲಿ ರಿಂಗ್ ರೋಡ್ ನಲ್ಲಿ ಬರುತ್ತೆ. ಆಲ್ ಸೌತ್ ಇಂಡಿಯಾ ಲೆವೆಲ್ ನಾವು ಕೇಟರ್ ಮಾಡ್ತಾ ಇದೀವಿ. ಇದು ನಿಮ್ ಪ್ಲಾನ್ಸ್ ಏನೇ ಇದ್ರು ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರೋದನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಬಹಳ ಟೈಮ್ ನಲ್ಲಿ ನಾವು ಫೋನ್ ಎತ್ತಲ್ಲ, ಅದಕ್ಕೆ ನೀವು ಒಂದು ವಾಟ್ಸ್ಆಪ್ ಮೆಸೇಜ್ ಹಾಕಿ. ನಿಮ್ಗೆ ಯಾವ ತರ ಡಿಸೈನ್ಸ್, ನಾವು 150+ ಡಿಸೈನ್ಸ್ ಇದೆ ನಮ್ಮ ಹತ್ರ. ನೀವು ಫೋನ್ ನಲ್ಲಿ ನಾನು ಟ್ರೈ ಮಾಡಿ ಫೋನ್ ಎತ್ತಿಲ್ಲ ಅಂದಾಗ ಒಂದು ವಾಟ್ಸ್ಆಪ್ ಮೆಸೇಜ್ ಹಾಕಿರಿ, ಸರ್ ಈ ತರ ಡಿಸೈನ್ಸ್ ಗಳು ಎಷ್ಟಿದ್ರೆ ನಿಮ್ಮ ಹತ್ರ ಹಾಕಿ ಮತ್ತೆ ಲೊಕೇಶನ್ ಹಾಕಿ ಅಂತ ಹೇಳಿ. ಅದು ಆಟೋಮೆಟಿಕ್ ನಿಮ್ಗೆ ಡಿಸೈನ್ಸ್ ಲೊಕೇಶನ್ ಎಲ್ಲ ಬಂದಿರ್ತದೆ. ಅವು ನಿಮ್ಗೆ ನಾವು ಫ್ರೀ ಇದ್ದಾಗ ಅದಕ್ಕೆ ನಿಮ್ಗೆ ರಿಪ್ಲೈ ಮಾಡ್ತೀವಿ. Thank you friends.